ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Nayana Anil Gowda YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಡೋಲಾ ಸಿಲ್ಕ್ ಸ್ಯಾರಿ ಅಂದರೆ meeshoದಲ್ಲಿ ಎಷ್ಟು ಕಮ್ಮಿ ಪ್ರೈಸಲ್ಲಿ ಸಿಗ್ತಿದೆ ಅಂತ ತಿಳಿಸ್ಕೊಡ್ತಿದ್ದೀನಿ. ಡೋಲಾ ಸಿಲ್ಕ್ ಸ್ಯಾರಿಗೆ ಟ್ರೆಂಡಿಂಗಲ್ಲಿರೋ ಸ್ಯಾರಿ ಅಂತಲೇ ಹೇಳ್ಬೋದು. ಇದು ನೀವು ಎಲ್ಲರ ಹೊರಗಡೆ ತಗೋತೀವಿ ಅಂದರೆ ಒಂದು 500 ಇಲ್ಲ 600 ಆಗುತ್ತೆ. ಇದು meeshoದಲ್ಲಿ ತುಂಬ ಕಮ್ಮಿ ಪ್ರೈಸಲ್ಲೇ ಸಿಗ್ತಿದೆ. ವೆರೈಟಿ ಕಲರ್ಸ್ ಕೂಡ ಇದೆ ಇದರಲ್ಲಿ, ಮಲ್ಟಿ ಕಲರ್ ಸುಧಾ ಇದೆ ಇದರಲ್ಲಿ. meeshoದಲ್ಲಿ ಇದು ಎಷ್ಟಕ್ಕಪ್ಪ ಸಿಗ್ತಿದೆ ಅಂದರೆ, ವಿಡಿಯೋ ನೋಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ, ಈಗ meeshoದಲ್ಲಿ ನಿಮಗೆ ಡೋಲಾ ಸಿಲ್ಕ್ ಸ್ಯಾರಿ ಎಷ್ಟಕ್ಕೆ ಸಿಗ್ತಿದೆ ಅಂದರೆ ಕೇವಲ 340 ರೂಪಾಯಿಗೆ ಸಿಗ್ತಿದೆ. ಅದು ಮಲ್ಟಿ ಕಲರು, 4 ಕಲರ್ ಅವೈಲೇಬಲ್ ಇದೆ ಇದರಲ್ಲಿ, 4 ಕಲರ್ ಇದೆ ಇದರಲ್ಲಿ. ನೋಡಿ, ಒಂದು ಯೆಲ್ಲೋ ಮತ್ತು ಮೆರೂನ್. ಇದು ಸೀರೆ ತಗೊಂಡಿರೋರು ಮೇಲ್ ಮಾಡಿರೋ ಫೋಟೋಗಳು ಇದೆಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕ್ವಾಲಿಟಿ ಅಂತೂ ಸೂಪರ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ಬಂದೈತೆ meeshoದಲ್ಲಿ ಸೀರೆ. ಕೇವಲ ನಿಮಗೆ 340 ರೂಪಾಯಿಗೆ ಮಾತ್ರ ಸಿಗ್ತಿರೋದು meeshoದಲ್ಲಿ. ಬೇಗ ಬೇಗ ಆರ್ಡರ್ ಮಾಡಿಕೊಂಡು ತರಿಸ್ಕೊಳ್ಳಿ. ಕಲರ್ ಕಾಂಬಿನೇಷನ್ ಅಂತೂ ಸೂಪರ್ ಅಂತಲೇ ಹೇಳ್ಬೋದು meeshoದಲ್ಲಿ. ಇಲ್ಲಿ 4 ಕಲರ್ ಇದೆ, 4 ಕಲರು ನಾನು ತೋರಿಸ್ತಿದ್ದೀನಿ ನೋಡಿ. ಲಿಂಕ್ ಬೇಕು ಅಂದರೆ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಲಿಂಕು ಆ್ಯಡ್ ಮಾಡ್ತೀನಿ ಬೇಕಾದರೆ. ಲಿಂಕ್ ಬೇಕು ಅಂದರೆ ನಿಮಗೆ. ಬರೀ 340 ರೂಪಾಯಿಗೆ ಸಿಗ್ತಿರೋದು meeshoದಲ್ಲಿ. ಇದು 4 ಕಲರ್ ಇದೆ. ಇಲ್ಲಿ ಒಂದು ಮೆರೂನು ಮತ್ತು ಒಂದು ಯೆಲ್ಲೋ ಕಾಂಬಿನೇಷನ್ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ಇನ್ನೊಂದು ಕಲರು ಪಿಂಕ್ ಮತ್ತು ಗ್ರೇಪ್ಸ್ ಕಲರು. ಇದು ನೋಡಿ, ಇದು ವಿಡಿಯೋ ಸ್ವಲ್ಪ ಡೌನ್ಲೋಡ್ ಆಗೋದು ಕಮ್ಮಿ ಆಗ್ತಿದೆ. ನೋಡಿ ಇಲ್ಲಿ ಮಲ್ಟಿ ಕಲರ್ ಅಂತ ಸೂಪರ್ ಅಂತಲೇ ಹೇಳ್ಬೋದು ಈ ಸೀರೆನ. ಇದು ಯೆಲ್ಲೋ ಮತ್ತು ಮೆರೂನ್ ಕಾಂಬಿನೇಷನ್ ಇದೆ ಇದರಲ್ಲಿ. ನೋಡಿ, ಇದರಲ್ಲಿ ಇಲ್ಲ ಅಂದರೆ ಒಂದು 10 ಕಲರ್ ಅವೈಲೇಬಲ್ ಇದೆ. ನೋಡಿ, 10 ಕಲರ್ ಸುಧಾ ಅವೈಲೇಬಲ್ ಇದೆ ಇಲ್ಲಿ. 10 ಕಲರ್ ಸ್ಯಾರಿನ ತೋರಿಸ್ತಿದ್ದೀನಿ ನಾನು. ಬೇಗ ಬೇಗ ಆರ್ಡರ್ ಮಾಡಿಕೊಂಡು ತರಿಸ್ಕೊಳ್ಳಿ. ಕ್ವಾಲಿಟಿ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ಇನ್ನೂ ಬೇರೆ ಥರದ ವೀಡಿಯೋಗಳು ಬೇಕು ಅಂದರೆ meeshoದಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ. 10 ಕಲರ್ ಅವೈಲೇಬಲ್ ಇದೆ ಇಲ್ಲಿ, 10 ಕಲರ್ ತೋರಿಸ್ತಿದ್ದೀನಿ ನಾನು. ಲಿಂಕ್ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಅಂತ ಕಮೆಂಟ್ ಮಾಡಿ. 10 ಕಲರ್ ಒಂದು 12 ಕಲರೇ ಇದೆ ಇದರಲ್ಲಂತೂ. ಡೋಲಾ ಸಿಲ್ಕ್ ಸ್ಯಾರಿ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದರೆ ಇನ್ನೂ ಬೇರೆ ಥರದ ವೀಡಿಯೋಗಳು ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೇವಲ 340ಗೆ ಸಿಗ್ತಿರೋದು ಇದು ನಿಮಗೆ. ನೀವು ಹೊರಗಡೆ ಹೋಗಿ ತಗೋತೀವಿ ಅಂದರೆ ನೀವು 500 600 ಸುಧಾ ಆಗುತ್ತೆ ಇಲ್ಲಿ. ಇಲ್ಲಿ ಬರೀ 340ಗೆ ಸಿಗ್ತಿರೋದು. ಬೇಗ ಬೇಗ ಆರ್ಡರ್ ಮಾಡ್ಕೊ ತರಿಸ್ಕೊಳ್ಳಿ. ಕಲರ್ ಕಾಂಬಿನೇಷನ್ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ಡೋಲಾ ಸಿಲ್ಕ್ ಸ್ಯಾರಿ ನೋಡಿದ್ರಲ್ಲ. Thank you friends.